Hello guys, welcome back to my channel. ಇವತ್ತಿನ ವೀಡಿಯೋದಲ್ಲಿ ನಾನು chutney pudi ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರಾದರೂ ನೀವು ನನ್ನ ಚಾನಲ್ನ ಮೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವೀಡಿಯೋಸ್ ಯಾವುದು ನೀವು ಮಿಸ್ ಆಗಲ್ಲ. ಸೊ ಇವಾಗ ಚಟ್ನಿ ಪುಡಿಗೆ ಬೇಕಾಗಿರೋದು ಏನೇನು ಅಂದರೆ, ಒಂದು ಕಪ್ಪಷ್ಟು ಕಡಲೆ ಬೀಜ, ಮತ್ತು ಮೂರು ಟೇಬಲ್ ಸ್ಪೂನ್ಸ್ ಕಡಲೆಪಪ್ಪು, ಮತ್ತು ಜೀರಿಗೆ, ಮತ್ತು ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಮತ್ತು ಬೆಳ್ಳುಳ್ಳಿ, ಮತ್ತು ಕರಿಬೇ ಹೂವು. ಇವಾಗ ನಾವು ಸ್ಟವ್ ಆನ್ ಮಾಡಿ ಒಂದು ಕಪ್ಪು ಕಡಲೆ ಬೀಜನ ಹಾಕಿ ಸ್ಲಿಮ್ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡಬಾರ್ದು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಸೀದೋಗುತ್ತೆ. ಸೀದೋದ್ರೆ ನಮ್ಮ ಚಟ್ನಿ ಪುಡಿಗೆ ರುಚಿ ಅನ್ನೋದು ಕಮ್ಮಿ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ನಾವು ಸ್ಲಿಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಬೇಯಿಸಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಬೇಡಿ. ಚಟ್ನಿ ಪುಡಿ ನಮಗೆ ನೀರು ದೋಸೆಗೆ ತಿನ್ಬೋದು, ಹಾಗೆ ಇಡ್ಲಿಗೆ ಮತ್ತು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಏನು ನಮ್ಮ ಹತ್ರ ಮನೇಲಿ ಸಾಂಬಾರಾಗಲಿ ಕರಿ ಆಗಲಿ ಏನೂ ಇಲ್ಲದೆ ಇರೋ ಟೈಮಲ್ಲಿ ನಾವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ ನಮಗೆ ಮುಟ್ಟಿದ್ರೆ ಅದರದ್ದು ಸಿಪ್ಪೆ ಅನ್ನೋದು ಆಚೆ ಬರಬೇಕು. ಅಲ್ಲಿ ತನಕ ನಾವು ಸ್ಲಿಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡೋಣ. ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಡಿ, ಸ್ಲಿಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷವರೆಗೂ ಫ್ರೈ ಮಾಡಿ, ಬೇಗ ಆಗೋ ಫ್ರೈ ಆಗೋಗುತ್ತೆ. ಸೊ ನಿಮ್ಗೆ ಇದಕ್ಕೆ ಸಿಪ್ಪೆ ಬೇಕಾದರೆ ತೆಗೆದ್ಬಿಡಿ, ಬೇಡ ಅಂದರೆ ಹಾಗೆ ಕೂಡ ಗ್ರೈಂಡ್ ಮಾಡ್ಕೊಬೋದು. ಸೊ ಇಲ್ಲಿ ನಾನು ಸಿಪ್ಪೆ ಅನ್ನೋದನ್ನ ತೆಗಿತಾ ಇಲ್ಲ. ಸೊ ನಿಮಗೆ ಬೇಕಂದರೆ ಸಿಪ್ಪೆನ ತೆಗೆದ್ಬಿಟ್ಟು ನೀವು ಗ್ರೈಂಡ್ ಮಾಡ್ಕೊಬೋದು. ಸೊ ನೋಡಿ, ಇವಾಗ ಇದು ಹತ್ತತ್ರ ಬಂದಿದೆ. ಇವಾಗ ನಾನು ಇದನ್ನು ಒಂದು ಪ್ಲೇಟಲ್ಲಿ ಹಾಕಿ ತಣ್ಣಗಾಗಲಿ ಅಂತ ಪ್ಲೇಟಲ್ಲಿ ಹಾಕಿಕ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನಾವು ಕಡಲೆಪಪ್ಪನ್ನ ಹಾಕಿ ಫ್ರೈ ಮಾಡೋಣ. ಇದು ಜಾಸ್ತಿ ತೊಗೊಂಬಿಟ್ಟು ಒಂದು ಎರಡರಿಂದ ಮೂರು ಸ್ಪೂನಷ್ಟು ತೊಗೊಳ್ಳಿ ಸಾಕು. ಇದನ್ನು ನಾವು ಸ್ಲಿಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ, ಹೈ ಫ್ಲೇಮಲ್ಲಿ ಇಲ್ಲ. ಸೊ ಸ್ಲಿಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ಎರಡು ನಿಮಿಷ ತಿರುಗಿಸಿದ್ರೆ ಬೇಗನೆ ಫ್ರೈ ಆಗೋಗುತ್ತೆ. ಸೊ ಇದನ್ನ ನಾವು ಸ್ಲಿಮ್ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ನಮಗೆ ರುಚಿ ಅನ್ನೋದು ಚೆನ್ನಾಗಿರುತ್ತೆ. ಹಾಗೆ ಕಡಲೆಪಪ್ಪನ್ನ ನೀವು ಜಾಸ್ತಿನ ತೊಗೋಬೇಡಿ. ಸೊ ನಮ್ಮ ಕಡಲೆ ಬೀಜನ ನಾವು ಸ್ಲಿಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋಣ. ಸೊ ಕಡಲೆ ಬೀಜ ಜಾಸ್ತಿ ಹಾಕಿದ್ರೆ ಕಹಿ ಏನು ಕೊಟ್ಬಿಡುತ್ತೆ. ಸೊ ಅದಕ್ಕೆ ಕಡಲೆ ಬೀಜ ಕಮ್ಮಿ ತೊಗೊಳ್ಳಿ. ಸೊ ಇದನ್ನು ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗಲಿ ಅಂತ ನಾನು ಸಪ್ರೇಟ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇವಾಗ ನಾವು ಅದೇ ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಬೇಕು. ನಿಮಗೆ ಬೇಕು ಖಾರ ಜಾಸ್ತಿ ತಿನ್ನೋ ಹಾಗಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿನ ತೊಗೊಳ್ಳಿ, ಇಲ್ಲ ನಿಮ್ಮ ಮನೇಲಿ ಖಾರ ಕಮ್ಮಿ ತಿಂತಾರೆ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನಿದು ಖಾರದ ಮೆಣಸಿನ್ಕಾಯಿ ತೊಗೊಂಡಿರೋದು, ಅದಕ್ಕೆ ನಾನು ಕಮ್ಮಿ ಹಾಕಿದ್ದೀನಿ ಮೆಣಸಿನ್ಕಾಯಿ. ಸೊ ನೀವು ನಾರ್ಮಲ್ ಮೆಣಸಿನ್ಕಾಯಿ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಯಾಕಂದರೆ ಅದು ಖಾರ ಇರಲ್ಲ. ಇವಾಗ ನಾವು ಅದೇ ಪ್ಯಾನಲ್ಲಿ ಕರಿಬೇವನ್ನ ಹಾಕಿ ಫ್ರೈ ಮಾಡೋಣ. ನಿಮಗೆ ಕರಿಬೇವು ಬೇಡ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಬೋದು, ಇದು ಆಪ್ಷನಲ್ಲು. ಸೊ ಹಾಕಿದ್ರೆ ರುಚಿಯಾಗಿರುತ್ತೆ. ನಮ್ಮ ಚಟ್ನಿ ಪುಡಿ ಅನ್ನೋದು ತುಂಬ ರುಚಿ ಬರುತ್ತೆ. ಇದನ್ನ ಹಾಕಿ ನಾನು ಫ್ರೈ ಮಾಡಿದ್ದೀನಿ.
ಇವಾಗ ಅದೇ ಪ್ಯಾನಲ್ಲೇ ನಾವು ಒಂದು ಒಂದು ಸ್ವಲ್ಪ ಆಯಿಲ್ ಹಾಕಿ ಜೀರಿಗೆಯನ್ನು ಹಾಕೋಣ. ಸೊ ಜೀರಿಗೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಿಮ್ಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಚಟ್ನಿ ಪುಡಿ ಮಾಡೋಂಗಿದ್ರೆ ಒಂದು ಎರಡು ಸ್ಪೂನ್ ತೊಗೊಳ್ಳಿ, ಕಮ್ಮಿ ಮಾಡ್ತಾಯಿದ್ರೆ ಒಂದು ಸ್ಪೂನ್ ತೊಗೊಳ್ಳಿ ಸಾಕು ಅದಕ್ಕೆ ಕ್ವಾಂಟಿಟಿಗೆ. ಸೊ ಜಾಸ್ತಿ ಏನು ಬೇಕಾಗಿಲ್ಲ. ಸೊ ಇವಾಗ ಇದನ್ನು ನಾವು ಎಣ್ಣೆಯಲ್ಲಿ ಲಾ ಸ್ಲಿಮ್ ಫ್ಲೇಮಲ್ಲಿ ಇದನ್ನು ಕೂಡ ನಾವು ಫ್ರೈ ಮಾಡ್ಕೊಬೇಕು. ನಾವೆಲ್ಲ ಫ್ರೈ ಮಾಡಿಬಿಟ್ಟು ಗ್ರೈಂಡ್ ಮಾಡಿದ್ರೇ ಪುಡಿ ಅನ್ನೋದು ರುಚಿಯಾಗಿರುತ್ತೆ ಮತ್ತು ತುಂಬ ದಿನವರೆಗೂ ಅದು ಕೆಡದೇ ಇರುತ್ತೆ. ಅದಕ್ಕೋಸ್ಕರ ಎಲ್ಲನೂ ನಾವು ಫ್ರೈ ಮಾಡಿಬಿಟ್ಟೆ ಮಾಡಬೇಕು. ಸೊ ಇವಾಗ ನಾನು ಇದನ್ನು ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ನಾವು ಸ್ಲಿಮ್ ಫ್ಲೇಮಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು, ಹೈ ಫ್ಲೇಮಲ್ಲಿ ಏನಿಲ್ಲ. ಸ್ಲಿಮ್ ಫ್ಲೇಮಲ್ಲಿ ಒಂದು ಒಂದು ನಿಮಿಷ ಮಾಡಿದ್ರೆ ಕೂಡ ಸಾಕು, ಫ್ರೈ ಆಗೋಗುತ್ತೆ ಬೇಗನೆ. ನೋಡಿ, ಇದು ಆಲ್ಮೋಸ್ಟ್ ಹತ್ತತ್ರ ಬಂದಿದೆ. ಇವಾಗ ನಾವು ಇದನ್ನು ಸೇಮ್ ನಮ್ಮ ಕಡಲೆ ಬೀಜ ಪ್ಲೇಟ್ಗೆ ಎತ್ತಿ ಹಾಕಿಟ್ಕೊಳ್ಳೋಣ, ಎಲ್ಲ ತಣ್ಣಗಾಗಲಿ. ಇವಾಗ ಅದೇ ಬಾಣಲಿಗೆ ನಾವು ಹುಣಸೆಹಣ್ಣು ಹಾಕಬೇಕು. ಹುಣಸೆಹಣ್ಣು ಕೂಡ ಹಾಕಿ ಫ್ರೈ ಮಾಡೋಣ. ಸೊ ಹುಣಸೆಹಣ್ಣು ನೀವು ಜಾಸ್ತಿ ತೊಗೊಬೇಡಿ, ಹುಣಸೆಹಣ್ಣು ಕೂಡ ಕಮ್ಮಿ ತೊಗೊಬೇಕು. ಯಾಕಂದರೆ ಹುಣಸೆಹಣ್ಣು ಜಾಸ್ತಿ ಹಾಕಿದ್ರೆ ಚಟ್ನಿ ಪುಡಿ ಹುಳಿ ಆಗೋಗುತ್ತೆ. ಸೊ ನಾನಿಲ್ಲಿ ಸ್ವಲ್ಪನೇ ಹುಣಸೆಹಣ್ಣು ತೊಗೊಂಡಿದ್ದೀನಿ, ನೀವು ಸ್ವಲ್ಪ ಹುಣಸೆಹಣ್ಣನ್ನ ತೊಗೊಳ್ಳಿ. ಸೊ ಹುಣಸೆಹಣ್ಣು ಕೂಡ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಒಂದು ನಿಮಿಷವರೆಗೂ ಫ್ರೈ ಮಾಡ್ಕೊಳ್ಳಿ. ಲೈಟಾಗಿ ಎಣ್ಣೆಲಿ ಫ್ರೈ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಸೊ ನೀವು ಹುಳಿನ ನೋಡ್ಕೊಳ್ಬೇಕು, ಯಾಕಂದರೆ ಒಂದು ವೇಳೆ ಜಾಸ್ತಿ ಹುಣಸೆಹಣ್ಣು ಹಾಕಿದ್ರೆ ಚಟ್ನಿ ಪುಡಿ ಕೆಟ್ಟೋಗುತ್ತೆ, ರುಚಿ ತುಂಬ ರುಚಿ ಅಂತೂ ಕೆಟ್ಟೋಗ್ಬಿಡುತ್ತೆ. ಆಮೇಲೆ ಪುಡಿ ಕೂಡ ತುಂಬ ದಿನ ಇರೋದಿಲ್ಲ. ಸೊ ಅದಕ್ಕೆ ಹುಣಸೆಹಣ್ಣು ಸ್ವಲ್ಪನೇ ತೊಗೊಳ್ಳಿ ಸಾಕು. ಜಾಸ್ತಿ ಸ್ವಲ್ಪ ಹಾಕಿದ್ರೆ ಅದಕ್ಕೆ ತುಂಬ ರುಚಿ ಬರುತ್ತೆ, ನೀವು ಜಾಸ್ತಿ ಹಾಕಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ಸೊ ಇದನ್ನು ಕೂಡ ಫ್ರೈ ಮಾಡಿದ್ದಾಯಿತು. ಇದನ್ನು ಪ್ಲೇಟ್ಗೆ ಹಾಕಿ ಒಂದು ಐದು ನಿಮಿಷ ಇದು ಎಲ್ಲ ತಣ್ಣಗಾಗಲಿ. ತಣ್ಣಗಾದಮೇಲೆ ನಾವು ಮೊದಲು ಗ್ರೈಂಡ್ ಮಾಡಬೇಕಾಗಿರೋದು ಏನಂದರೆ ಕಡಲೆ ಬೀಜ, ಹಾಗೆ ಮೆಣಸಿನ್ಕಾಯಿ, ಜೀರಿಗೆ, ಹುಣಸೆ ಹಣ್ಣು. ಇದನ್ನು ಗ್ರಾ ಬೇಯಿಸಿಟ್ಕೊಂಡಿರೋದನ್ನ ಫಸ್ಟ್ ನಾವು ಇದನ್ನು ಪುಡಿ ಮಾಡ್ಕೊಬೇಕು. ಆಮೇಲೆ ನಾವು ಕಡಲೆ ಬೀಜನ ಹಾಕಬೇಕು. ಸೊ ಇವಾಗ ನಾನು ಇದನ್ನು ಫಸ್ಟ್ ಹಾಕಿ ಪುಡಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಮತ್ತು ಕಡಲೆ ಬೀಜ ಹಾಕ್ಕೊಳ್ಳಿ. ಇವಾಗ ಕಡಲೆ ಬೀಜ ಹಾಕಿದ್ಮೇಲೆ ಒಂದು ಐದರಿಂದ ಆರರಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಸೊ ಬೆಳ್ಳುಳ್ಳಿಯನ್ನು ಬೇಯಿಸಬಾರ್ದು, ಹಾಗೆ ಹಾಕ್ಕೊಂಬಿಡಿ. ಸೊ ಬೆಳ್ಳುಳ್ಳಿ ಹಾಕಿದ್ಮೇಲೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನು ನೀವು ಗ್ರೈಂಡ್ ಮಾಡಬೇಕಾದ್ರೆ ಕಂಟಿನ್ಯೂಸಾಗಿ ಗ್ರೈಂಡ್ ಮಾಡಬೇಡಿ, ಒಂದು ಸೆಕೆಂಡಿಗೆ ಹಂಗೆ ಆನ್ ಮಾಡಿ ಆನ್ ಮಾಡಿ ಆಫ್ ಮಾಡಿ. ಸೊ ಹಾಗೆ ಮಾಡೋದ್ರಿಂದ ನಮ್ಗೆ ಪುಡಿ ಅನ್ನೋದು ಉಂಡೆ ಕಟ್ಟಲ್ಲ, ಇಲ್ಲಾಂದರೆ ಉಂಡೆ ಕಟ್ಬಿಡುತ್ತೆ. ಅದಕ್ಕೆ ಆನ್ ಮಾಡಿ ಆಫ್ ಮಾಡಿ, ಒಂದೊಂದು ಸೆಕೆಂಡ್ಗೆ ಆನ್ ಮಾಡಿ ಆಫ್ ಮಾಡಿದ್ರೆ ಪಲ್ಸ್ ಬಟನ್ ಇರುತ್ತೆ, ಅದನ್ನ ಯೂಸ್ ಮಾಡಿ. ಸೊ ಆಗ ನಮಗೆ ಪುಡಿ ಅನ್ನೋದು ಗಟ್ಟಿ ಕಟ್ಟಲ್ಲ. ಸೊ ಇದು ನಾವು ಸ್ಟೋರ್ ತಣ್ಣಗಾದರೆ ಒಂದು ಬಾಕ್ಸಲ್ಲಿ ಮಾಡಿಟ್ಕೊಳ್ಳಿ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.